ಸಾಮಾನ್ಯವಾಗಿ ಸಿನಿಮಾ ರಂಗದ ಸೆಲೆಬ್ರಿಟಿಗಳನ್ನ ತಮ್ಮ ರೋಲ್ ಮಾಡೆಲ್ಗಳಾಗಿ ಕಾಣ್ತಾರೆ. ಅವರ ಜೀವನ ಶೈಲಿಯನ್ನ ಅನುಕರಿಸಲು ಪ್ರಯತ್ನವನ್ನ ಮಾಡ್ತಾರೆ. ಅದರಲ್ಲೂ ಸೌಂದರ್ಯದ ಕಡೆ ಹೆಚ್ಚು ಗಮನ ಕೊಡೋ ಹುಡುಗಿಯರಂತೂ ಸಿನಿಮಾ ನಟಿಯರು ಬಳಸುವ ಉಡುಗೆ ತೊಡುಗೆ, ಮೇಕಪ್ ವಸ್ತುಗಳು, ಅವರ ಡಯಟ್ ರುಟೀನ್ ಎಲ್ಲವನ್ನ ಕೂಡ ಫಾಲೋ ಮಾಡ್ತಾರೆ. ಅದರಂತೆ ಇದೀಗ ಬಾಲಿವುಡ್ನ ಫ್ಯಾಷನ್ ಐಕಾನ್ ಮತ್ತು ಫಿಟ್ನೆಸ್ ರಾಣಿ ಎಂದೇ ಖ್ಯಾತರಾಗಿರುವ ನಟಿ ಕರೀನಾ ಕಪೂರ್ ಖಾನ್ ಅವರ ಸೌಂದರ್ಯ ಮತ್ತು ಆರೋಗ್ಯದ ಗುಟ್ಟು ಇದೀಗ ಬಹಿರಂಗವಾಗಿದೆ. ಅಚ್ಚರಿಯ ವಿಷಯವಂದ್ರೆ ಟಶನ್ ಚಿತ್ರದ ಝೀರೋ ಸೈಜ್ ಮೂಲಕ ಇಡೀ ದೇಶದ ಗಮನವನ್ನು ಸೆಳೆದಿದ್ದ ಕರೀನಾ ಅಂದಿನಿಂದ ಇಂದಿನವರೆಗೂ ಅಂದ್ರೆ ಸುಮಾರು ಹದಿನೇಳು ವರ್ಷಗಳಿಂದ ಒಂದೇ ರೀತಿಯ ಆಹಾರ ಪದ್ಧತಿಯನ್ನ ಅನುಸರಿಸುತ್ತಿದ್ದಾರಂತೆ. ಸೆಲೆಬ್ರಿಟಿಗಳು ತಮ್ಮ ಫಿಟ್ನೆಸ್ಗಾಗಿ ನಿರಂತರವಾಗಿ ಕಠಿಣ ಮತ್ತು ವಿಚಿತ್ರವಾದ ಡಯಟ್ಗಳನ್ನ ಅನುಸರಿಸ್ತಾರೆ ಎನ್ನುವಂತಹ ಸಾಮಾನ್ಯ ನಂಬಿಕೆಯನ್ನ ಕರೀನಾ ಅವರ ಆಹಾರ ಪದ್ಧತಿ ಸುಳ್ಳು ಮಾಡಿದೆ. ಇವರ ದಿನದ ಆರಂಭದಲ್ಲಿ ಋತುಮಾನಕ್ಕೆ ಅನುಗುಣವಾದಂತಹ ಒಂದು ತಾಜಾ ಹಣ್ಣು ಮತ್ತು ನೆನೆಸಿದ ಬಾದಾಮಿ ಅಥವಾ ಕಪ್ಪು ಒಣ ದ್ರಾಕ್ಷಿಯೊಂದಿಗೆ ದಿನವನ್ನ ಆರಂಭಿಸ್ತಾರೆ. ಮಧ್ಯಾಹ್ನದ ಮುಂಚೆ ಸಬ್ಜಾ ಬೀಜ ಹಾಕಿದ ಎಳನೀರನ್ನ ಸೇವಿಸ್ತಾರೆ. ಮಧ್ಯಾಹ್ನ ಸಂಪೂರ್ಣವಾಗಿ ದೇಶೀಯ ಮತ್ತು ಆರೋಗ್ಯಕರವಾದ ಜೋಳ ಅಥವಾ ರಾಗಿ ರೊಟ್ಟಿಯ ಜೊತೆಗೆ ಆಯಾ ಸಂದರ್ಭಕ್ಕೆ ಲಭ್ಯವಿರುವಂತಹ ತರಕಾರಿ ಪಲ್ಯವನ್ನ ಸೇವಿಸ್ತಾರಂತೆ. ಸಂಜೆ ಹಣ್ಣು, ಮಖಾನ, ಶೇಂಗಾದಂತಹ ಲಘು ತಿಂಡಿಯನ್ನ ಸೇವಿಸಿ ರಾತ್ರಿಯ ಹೊತ್ತು ಮನೆಯಲ್ಲೇ ತಯಾರಿಸಿದಂತಹ ಬಿಸಿ ಬಿಸಿ ಕಿಚಡಿಗೆ ಸ್ವಲ್ಪ ದೇಸಿಯ ತುಪ್ಪ ಅಥವಾ ತರಕಾರಿ ಪುಲಾವ್ ಜೊತೆ ರಾಯ್ತ ಇಲ್ಲವೇ ಬೇಳೆ ಅನ್ನ ಮತ್ತು ಪಲ್ಯವನ್ನ ಸೇವಿಸಲು ಇಷ್ಟಪಡ್ತಾರಂತೆ. ಇವರುಗಳ ಆಹಾರ ಪದ್ಧತಿಯನ್ನ ಅನುಸರಿಸುವ ಮೊದಲು ದೇಹ ಮತ್ತು ಆರೋಗ್ಯಕ್ಕೆ ಅನುಸಾರವಾಗಿ ತೆಗೆದುಕೊಳ್ಳಬಹುದಾದ ಆಹಾರದ ಬಗ್ಗೆ ಸಂಬಂಧಿಸಿದ ತಜ್ಞರ ಸಲಹೆಯನ್ನ ಪಡೆಯೋದು ಒಳಿತು.